ಹಬೀಬಿ ಕಮ್ ಟು ಹಡಗಲಿ ಜಾತ್ರೆ. ನಮ್ ಫ್ಯಾನ್ಸ್ ರೀ, ನಮ್ ಫೋಟೋ ತೆಗಿ ಸೆಲ್ಫಿ ತೆಗಿಲಿಕ್ಕೆ ಕೇಳಿದ್ರೆ ಸೆಲ್ಫಿ ತೆಗಿತಾರೆ.
ಅದ್ರಾಗ ಮಾವಂದ ಮಾಡಿ.
ಅದು ಬರುತ್ತಾ ಸನಸ್ಗೆ. ನಮಸ್ಕಾರ YouTube family, welcome to mister hallihuduga YouTube ಚಾನಲ್ಗೆ. ಇವತ್ತು ನಮ್ಮೂರಲ್ಲಿ ಜಾತ್ರೆ ಇದೆ, ಹಡಗಲಿದು ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಜಾತ್ರೆ ಇದೆ. ಸೊ ನಾವು ಜಾತ್ರೆಗೆ ಸ್ಪೆಷಲ್ ಆಗಿ ನಾನು ಒಂಥರ ಡ್ರೆಸ್ ಮಾಡ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ದೀನಿ ನಮ್ಮೂರ ಜಾತ್ರೆಯಲ್ಲಿ. ಅದು ದುಬೈ ಡ್ರೆಸ್, ಅದು ಅದನ್ನ ಹಾಕೊಂಡು ನಮ್ಮೂರ ಜಾತ್ರೆಯಲ್ಲಿ ಹೋಗ್ಬೇಕು ಅನ್ಕೊಂಡಿದ್ದೀನಿ. ಸೊ ನಮ್ಮೂರ ಜನಗಳ ರಿಯಾಕ್ಷನ್ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತಿದ್ದೀನಿ. ಬನ್ನಿ, ನಮ್ಮೂರ ಜಾತ್ರೆನೂ ಅದ್ರ ಒಟ್ಟಿಗೆ ನಮ್ಮೂರ ಜಾತ್ರೆ ನಾನು ನಿಮಗೆ ತೋರಿಸ್ತೀನಿ. Welcome to mister hallihuduga YouTube ಚಾನಲ್ಗೆ. ಬನ್ನಿ, ನಾನು ಡ್ರೆಸ್ ಹಾಕೊಂಡು ನಿಮಗೆ ರೆಡಿಯಾಗಿ ತೋರಿಸ್ತೀನಿ. ಅಲ್ಲಿವರೆಗೂ ಮತ್ತೆ ಸಿಗೋಣ, ಬಾಯ್ ಬಾಯ್. ನಮಸ್ಕಾರ ರೀ ಯೂಟ್ಯೂಬ್ ಫ್ಯಾಮಿಲಿಗೆ, ಎಲ್ಲರೂ ಹೇಗಿದ್ದೀರಾ? ನಾನು ಮಿಸ್ಟರ್ ಹಳ್ಳಿ ಹುಡುಗ. ನೋಡಿ ನನ್ನ ಗೆಟಪ್ ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಮತ್ತು ಇವತ್ತು ನಮ್ಮೂರು ಜಾತ್ರೆಯಲ್ಲಿ ಈ ಡ್ರೆಸ್ ಹಾಕೊಂಡು ನಾನು ಹೋಗ್ತಾ ಇದ್ದೀನಿ. ಬನ್ನಿ, ನಮ್ಮೂರು ಜನಗಳ ರಿಯಾಕ್ಷನ್ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಈ ಡ್ರೆಸ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಬನ್ನಿ ಜಾತ್ರೆಯಲ್ಲಿ ಸಿಗೋಣ, ಅಲ್ಲಿವರೆಗೂ ಬನ್ನಿ, let's go. ನಮ್ಮ ಇನ್ನೂ ಸ್ಟಾರ್ಟ್ ಆಗಿಲ್ಲ.
ತಡಿ ತಡಿ ತಡಿ, ಇದು ರಿವರ್ಸ್ ಹಾಕೊಳ್ಳಿ.
ನಮಸ್ಕಾರ ರೀ, ನಮ್ಮೂರು ಇದು ನೋಡ್ರಿ, ನಾವು ಹೊಂಟೀವಿ ಈಗ ಜಾತ್ರೆಗೆ, ಬರ್ರಿ. ಸಲಾಮ್ ಅಲೈಕುಮ್.
ಮ್ಯಾಲ ಹಿಡ್ಕೊಳ ಮಾವ.
ಎಷ್ಟು ಬರುತ್ತೆ ಅದು?
ಹಾ, ತ್ರೀ ಸಿಕ್ಸ್ಟಿ ತಿರುಗತ್.
ಹ್ಮ್ ಗಾಯ್ಸ್ ಗಾಯ್ಸ್ ಫಸ್ಟ್ ರಿಯಾಕ್ಷನ್ ನೋಡಿ ಗಾಯ್ಸ್, ಬಂದ ಕೂಡಲೇ ಎಲ್ಲ ಹೆಣ್ಮಕ್ಳು ನನ್ನನ್ನೇ ನೋಡ್ತಾ ಇದ್ದಾರೆ. ಸೊ ಇಲ್ಲೆಲ್ಲ ನಮ್ಮ ಫ್ಯಾಮಿಲಿ ನೋಡಿ ನಗ್ತಾ ಇದ್ದಾರೆ. ಬನ್ನಿ ಮುಂದೆ ನೋಡೋಣ ಹೇಗಾಗ್ತದೆ ಅಂತ. ಚಲೋ let's go, ಜಾತ್ರೆಯಲ್ಲಿ ಹೋಗೋಣ. ಮತ್ತೆ ಗಂಡು ಮಕ್ಕಳೆಲ್ಲ ನೋಡಿ ಸೆಲ್ಫಿ ತಗೊಳಿಕ್ ಬರ್ತಾರೋ ಇಲ್ವೋ ನೋಡೋಣ, ಅಥವಾ ಯಾರಾದ್ರೂ ಏನಾದ್ರು ಪ್ರಾಬ್ಲಮ್ ಮಾಡ್ತಾರೋ ಅಂತ ನೋಡ್ತಾ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ ನೋಡಿ ಜನ ಎಲ್ಲ ನನ್ನನ್ನೇ ನೋಡ್ತಾ ಇದ್ದಾರೆ. ಹೇಗಿದೆ ನೋಡಿ ನಮ್ಮೂರ ಜಾತ್ರೆ. ಕಡಿಮೆ ಕಾಳಾಗೋ ಸಮಯ ಈಗ, ತೇರಿಗೆ ಎಲ್ಲ ಕಡಿಮೆ ಕಾಳು ಹಾಕ್ತಾರೆ. ಸೊ ತುಂಬಾ ಜನ ಸೇರ್ಕೊಂಡಿದ್ದಾರೆ ನಮ್ಮ ಜಾತ್ರೆಗೆ. ತುಂಬಾ ಅದ್ದೂರಿಯಾಗಿ ಜಾತ್ರೆ ನಡೀತಾ ಇದೆ. ಬನ್ನಿ, ನನ್ನನ್ನು ಯಾರೆಲ್ಲ ನೋಡ್ತಾರೆ ಅಂತ ನೋಡ್ತಾ ಇದ್ದೀನಿ. ನಮ್ಮ ನನ್ನ ಪಕ್ಕದಲ್ಲಿರೋರೆಲ್ಲ ನನ್ನನ್ನು ನೋಡ್ತಾ ಇದ್ದಾರೆ. ಯಾರಪ್ಪ ಇವನು ಈ ಥರ ಬಂದಿದ್ದಾನೆ, ಯಾವುದೋ ಒಂದು ನೈಂಟಿ ಗಿಂಟಿ ಹಾಕೊಂಡು ತಲೆ ಮೇಲೆ ಸೆರಗು ಹಾಕೊಂಡು ಬಂದ್ಬಿಟ್ಟಿದ್ದಾನೆ ಅನ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ. ಆದರೆ ಈ ಹಳ್ಳಿ ಜನಕ್ಕೆ ದುಬೈ ಡ್ರೆಸ್ ಏನಂತ ಗೊತ್ತಿರಲಿಲ್ಲ. ಸೊ ರಿಯಾಕ್ಷನ್ ಹೇಗಿರುತ್ತೆ ಅಂತ ನಾನು ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಸಣ್ಣ ಪ್ರಯತ್ನಕ್ಕೋಸ್ಕರ ನಿಮ್ದೊಂದು ಲೈಕ್ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ನಮ್ಮೂರ ಜಾತ್ರೆಯಲ್ಲಿ ನೋಡಿಕೊಂಡು ಹಾಗೆ ರಿಯಾಕ್ಷನ್ ನೋಡ್ಕೊಂಡು ಬರೋಣ, ಯಾರೆಲ್ಲ ಏನಂತಾರೆ ಅಂತ ನೋಡೋಣ. ಚಿಕ್ಕ ಚಿಕ್ಕ ಮಕ್ಕಳು, ದೊಡ್ಡ ದೊಡ್ಡವರು ಎಲ್ಲರೂ ನನ್ನನ್ನು ನೋಡ್ತಾ ಇದ್ರು.
ಈ ಅಣ್ಣ ಅಂತೂ ನನ್ನನ್ನೇ ನೋಡ್ತಾ ಇದ್ರು ಪಾಪ, ಹೆಂಗೆ ಕಾಣ್ತವನಲ್ಲ ಅಂತಂದು ಏನೋ ಬೈದ್ರು ಏನೋ ಗೊತ್ತಿಲ್ಲ ಪಾಪ, ಕ್ಷಮೆ ಇರಲಿ ಅಣ್ಣ. ಇದೊಂಥರ ಡ್ರೆಸ್ಸೇ ಚೆನ್ನಾಗಿದೆ. ಇವರು ನೋಡಿ ಹೇಗೆ ನೋಡ್ತಾ ಇದ್ದಾರೆ. ಆಹಾ, ಅಣ್ಣ ಕಣ್ಣು ಬಿಟ್ಕೊಂಡು ಹಂಗೆ ನೋಡ್ತಾವ್ರೆ. ಯಾವನೋ ಏನೋ ಕಳ್ಳನ ಮಗ ಅನ್ಕೊಂಡ್ಬೇಡಿ. ಸೊ ಚೆನ್ನಾಗಿ ಇವ್ರು ನೋಡಿ ಹೇಗೆ ನೋಡ್ತಾ ಇದಾರೆ, ಯಾವ ಇವರು ಕಳ್ಳನ ಮಗ ಅನ್ಕೊಂಡ್ಬಿಟ್ಟಿದ್ದಾರೆ ಏನೋ. ನಮ್ಮೂರು ಜನ ಎಲ್ಲ ಭಾರಿ ಖುಷಿ ಆಯಿತು. ಸಣ್ಣ ಮಕ್ಕಳು ಕೂಡ ನನ್ನನ್ನು ನೋಡಿ ಸೆಲ್ಫಿ ಗಿಲ್ಪಿ ತಗೊಂಡ್ರು. ಮತ್ತು ನಮ್ಮ ಚಾನಲ್ ಹೆಸರು ಕೇಳಿ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಬನ್ನಿಕೊಪ್ಪ ಬನ್ನಿಕೊಪ್ಪದ ಹುಡುಗರು ಮತ್ತು ಬವನೂರು ಹುಡುಗರು, ನಿಮಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ಗಾಯ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಮಗೂ ಖುಷಿಯಾಗುತ್ತೆ. ಕಮೆಂಟ್ ಮಾಡಿ, ವಿಡಿಯೋನ ನೋಡಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಮಗೂ ಖುಷಿಯಾಗುತ್ತೆ. ಇನ್ನೊಂದು ದಿವಸ ನಿಮ್ಮೂರಿಗೂ ಕೂಡ ನಾವು ಖಂಡಿತವಾಗಿ ಬಂದೇ ಬರ್ತೀನಿ. ನಿಮ್ಮೂರು ವಿಡಿಯೋನ ನಾನು ಮಾಡೇ ಮಾಡ್ತೀನಿ, ಇದು ಖಂಡಿತವಾಗಿಯೂ ನಡ್ಸ್ಕೊಡ್ತೇನೆ. ಬನ್ನಿ, ಎಲ್ಲರೂ ಸೆಲ್ಫಿ ತಗೊಳ್ತಾ ಇದ್ದಾರೆ ನೋಡಿ. ತುಂಬ ಜನ ಎಲ್ಲ ಗುಂಪಾಗಿಬಿಟ್ರು ಪಾಪ. ಈ ಥರ ಡ್ರೆಸ್ ನೋಡಿಲ್ಲ. ಸೊ ಈಗ ರಿಯಲ್ ಆಗಿ ಹಳ್ಳಿಗಳಲ್ಲಿ ಇಂಥ ಡ್ರೆಸ್ ನೋಡ್ಬಿಟ್ರೆ ಯಾರಿಗೆಲ್ಲ ಯಾರಿಗೆ ತಾನೇ ಖುಷಿ ಆಗಲ್ಲ ನೋಡಿ ಎಲ್ಲ. ಮತ್ತು ತುಂಬ ಸಪೋರ್ಟ್ ಕೂಡ ಮಾಡಿದ್ರು ಎಲ್ಲರೂ, ನೋಡಿ ಎಂಜಾಯ್ ಮಾಡಿದರು, ನಾ ನಗಾಡಿದರು, ಮತ್ತು ನನ್ನ ಜೊತೆ ಮಾತಾಡಿದರು. ಒಂಥರ ಖುಷಿ ಆಯಿತು.
Dubai Sheikh. Hi baby, how are you?
ಯಾಕ ಮಲೇಶ್, ಗೊತ್ತಾಗಿಲ್ಲ?
ಯಾರು ನಾನು?
ಗೊತ್ತಾಗಿಲ್ಲ.
ಯಾರು ನಾನು? ಯಾರ? ಯಾರು ಹೇಳ? ಸುಬಾ ದುಬೈ ಸೇಟನ ಏನ್ ಗೌಡ್ರ ಮನಿ ಅವನ? ಗೌಡ್ರ ಮನಿ ಅವನ. ಒಳಗಿಂದ ಗೌಡ್ರ ಹೊರಗೆ ಹೋಗ ದುಬೈ ಶೇಖ್ ಅಂತ.
ಎಲ್ಲರೂ ಹಂಗ ಅನ್ನಕತ್ತಾರ. ಹಾ,
ಕರ್ನಾಟಕ ತೆಗ್ದಿಯಲ್ಲ? ಅಲ್ಲ,
ಎಲ್ಲ ಹಿಡ್ಕ ಹಿಂಗ್ ಗೋಳ್ ಮ್ಯಾಗ.
ಹಾ, ಎಲ್ಲ ಬರ್ತವ ಅದು. ಹಾ,
ಶೂಟ್ ಶೂಟ್ ಮಾಡಿ ಇವ್ರನ್ನ ಎಲ್ಲ.
ಶೂಟ್ ಆಗ್ಲಿಲ್ಲ, ಕ್ಯಾಮ್ರಾ ಅಲ್ಲಿತೆ. ಹಾಯ್ ಮಾಡ್ರಿ ಎಲ್ರ, ಮಾಡ್ರಿ ಮತ್ತೆ.
ಏ, ಹಿಂಗ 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 ವಿಮಲ್ ತಿಂತಾರ ಮಾಡ.
ಜುಬಾನ್ ಕೇಸರಿ ಅಂತ ಹೇಳಿದ್ರೆ
ಹಿಂಗ್ ಮಾಡ.
ಮಾವನ ಮಗ ಅಂದ್ಯಾನ? ಅವ್ ಏನ್ ಗೊತ್ತಾಗಲ್ಪ ನಂಗ.
ಏ, ಇನ್ ಜಗ್ ಬಿಡ್ರಿ.
ನೋಡಿ. ಏ ಸುಂದರ ಜೋಕ್ ಮಾಡ್ಬೇಡ್ರಿ.
ಇವರೆಲ್ಲ ಬೋನೂರು ಹುಡುಗರು. ಏ ಬೋನೂರು ಹುಡುಗರೆ, ನಿಮ್ಮ ವಾಟ್ಸಪ್ಪಲ್ಲಿರೋ ಎಲ್ಲ ಗ್ರೂಪ್ಗೂ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ಓಕೆ.
ಲೇ ನಿಂದ್ರ ಕೊಳ್ಳೆ ಚಲೋ ಇದ್ರ.
ಹಾ
ಹಾಲು ಹಾಕ್ಬಾರ್ದು. ತಂಗಿಯರ್ ಅವ್ರ ಲಗ್ನ ಲಗ್ನ ಸುಖ ಕೊಟ್ಟಿದ್ದೀವಿ.
ಹಾ, ಆರಾಮ್. ಹೌದಾ, ಆರಾಮಲ್ಲ?
ನಮ್ಮ
ಹಾ, ಅವ್ರನ್ನ ನೋಡಿ ಬರ್ತಿದ್ದಾರೆ. ಹಬೀಬಿ ಸಲಾಮ್ ಅಲೈಕುಮ್, ಕೇಫ್ ಹಾಲಕ್? ಗೊತ್ತು ನೋಡಿ ಅವ್ರು ಜಯಕರ. Hey, my fans all taking selfie. <laughs> Hey, come to ಜೋಕಾಲಿ. ಅಲ್ಲಿ ಅಲ್ಲಿ ಹೋಗಿ ಇದ್ ಮಾಡೋಣ. ಬಲೂನ ಹತ್ತು ರೂಪಾಯಿ ಬೇಕಾ? ಹೋದ್ ಹಿಡ್ಕೊಳ್ಳಿ, ಹೋದ್ ಹಿಡ್ಕೊಳ್ಳಿ ಬಲೂನ್. ಯಾರು ಒಂದ್ ಕೊಡ್ರಿ, ಬೇಡ.
ಕೊಡ್ಸ.
ಏನ್ ಹೇಳಿ? ಮನೆಗೆ ಬರ್ತೀವಿ ನಾವು ಒಂದ್ ದಿವಸ ವಿಡಿಯೋ ಮಾಡ್ಲಿಕ್ಕೆ, ಚಾಲೆಂಜಿಂಗ್ ವಿಡಿಯೋ ನಿಮ್ಮೂರ್ ಹುಡುಗರ ಜೊತೆ. ಕರಿತೀರಲ್ಲ?
ಸಬ್ಸ್ಕ್ರೈಬರ್ ಎಷ್ಟು?
ಈಗ ಎರಡ್ ಸಾವಿರ ಇದೆ.
ಎರಡು ಸಾವಿರ.
ನಿಮ್ ಇಷ್ಟ?
ಹಾ,
ಹಾ,
ಬನ್ನಿಗಪ್ಪ.
ನಿಮ್ಮ ಹೆಸರೇನು?
ನಮ್ದು ತರುಣ.
ತರುಣ್. ಹಾ, ನಿಮ್ದ?
ಚೇತನ್.
ಮನೆಗೆ ಹೋಗ್ತಾರಲ್ಲ. ಹೆಂಗಾಯ್ತು ನಮ್ಮೂರ್ ಜಾತ್ರೆ?
ಬರೀ ಐತ್ ನೋಡ್ರಿ.
ಹಾ, ಏನ್ ತೊಂದ್ರೆ ಏನಿಲ್ಲಲ್ಲ? Thank you. ನಾವು ಇದವ್ರ,
ನಾಟಕ ಐತಿ.
ನಮ್ಮ ಅಣ್ಣನ ಇದಾರ ಅದ್ರಲ್ಲಿ ವಿಲನ್ ಆಗಿದೆ ನೋಡಿ ನಮ್ಮ ಅಣ್ಣ. ಹಿಂಗ್ ನಿಂತ್ಕೊಂಡಿದ್ದಾನೆ ಅವ ನಮ್ಮ ಅಣ್ಣ. ನಾ ಬನ್ನಿ ಗೊತ್ತ ಶಾಲೆ ಕಲ್ತಿದ್ದೀನಿ ಎಂಟನೇ ಆರನೇ ಕ್ಲಾಸ್ವರೆಗೂ.
ಪಾಟೀಲ್ ಇವ್ರ ಅಣ್ಣಾರ ಅವ್ರು.
Thank you. Subscribe ಮಾಡಿ ನೋಡು, ಕಮೆಂಟ್ ಮಾಡಿ, ನಿಮ್ಮೂರ್ಗೆ ಬರ್ತೀವಿ ನಾವು. ಬನ್ನಿ ಗೊತ್ತವ್ರ.
ಆಯ್ತು ಸರ್, ಆಯ್ತು Sir, ಆಯ್ತು ರೀ ಸರ್.
Thank you. ತಗೊಂಡ್ರೆ ಅವ್ರ ಮೀಟ್ ಬಂದ್ರ ಹೋದ್ರಾ?
ಆರಾಮದಿ?
ನಾನು ನೀವು
ಎಲ್ಲಿರೋದು?
ದುಬೈಯಿಂದ ರಜೆಯಲ್ಲಿ ಬಂದಿದ್ದೀನಿ.
ಬಂದಿ ನೋಡಿ ಇವತ್ತು ನಾ ಇದ್ದೆ.
ಹಾ ಹಾ, ನಾ ಆರಾಮ್.
ಆರಾಮದ ಜೀವನ?
ನೀವು ಏನ್ ಹೆಸರು?
ಎಲ್ಲಿರೋದು?
ಶಿವರಾಜ್.
ಶಿವರಾಜ್.
ಎಲ್ಲರದು ಒಂದೇ ಹೆಸರಾ? ಮತ್ತೆ ಒಬ್ಬೊಬ್ರು ಹೇಳ್ಬೇಕು.
ರಾಮಂಗೌಡ, ವಿನಾಯಕ,
ಹನುಮಂತ,
ಅಲ್ಲಿ ಹೇಳ್ರಿ ಅಲ್ಲಿ.
ಹನುಮಂತ, ಹನುಮಂತ್ ಶೆಟ್ಟಿ, ಹನುಮಂತ್ ಶೆಟ್ಟಿ, ವಿನಾಯಕ್ ಶೆಟ್ಟಿ, ರಾಮಗೌಡ ಪಾಟೀಲ್, ಶಿವರಾಜ್ ಮನೆ, ವಿಶ್ವನಾಥ್, ಬಸವರಾಜ್.
ಹಾ, ಓಕೆ. ಹಾ, ಮಿಸ್ಟರ್ ಹಳ್ಳಿ ಹುಡುಗ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಹೇಳಿ, ಮಿಸ್ಟರ್ ಹಳ್ಳಿ ಹುಡುಗ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಎಲ್ರಿಗೂ.
ಮಿಸ್ಟರ್ ಹಳ್ಳಿ ಹುಡುಗ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಹಳ್ಳಿ ಹುಡುಗ ಚಾನಲ್ ಓಕೆ ಮಾಡ್ತೀರಾ?
ಓಕೆ.
ನೀವು ಮಾಡಿ, ನೀವು ಮಾಡಿ. ವಿಡಿಯೋ ಅಲ್ಲಿ ಆಗ್ತಾ ಉಂಟಲ್ಲ ಕ್ಯಾಮ್ರಾದಲ್ಲಿ. ಹಾ, ಇದರಲ್ಲಿ ಅದ್ರಲ್ಲಿ ಆಗ್ತಾ ಉಂಟು.
ಓಕೆ.
ಮಿಸ್ಟರ್ ಹಳ್ಳಿ ಹುಡುಗ. ಹೌದಾ?
ಇಲ್ವಾ, ಅವ ನಮ್ ಕುಟ ಕುಡ್ಕದವ ಸೂರ್ಯ ಅವನ ಹೆಸರು ಅಂದ್ಯಾನ.
ಹಾ ಹಾ, ನಿಮ್ಮ ಹೆಸರು?
ಲಕ್ಷ್ಮಣ. ಗೊತ್ತಿಲ್ಲನ? ಅದಕ್ಕ ಇದಕ್ ಹೋಗಿಯಲ್ಲ, ಅದಕ್ ನೆನಪು ಬರಲ್ಲ ನಿನಗ.
ಇಲ್ಲ, ನೆನಪಿದೆ ನಂಗೆ. ಅಷ್ಟು ಲಾಸ್ಟಿಗೆ ನಾನು ಇಲ್ಲಿಂದ ಹೋಗುವಾಗ ಏನಾದ್ರೆ ಒಟ್ಟಿಗೆ ಇದ್ದಿದ್ದು ಅದು ನೆನಪಿಲ್ಲ.
ಯಾವ ನಿಮ್ದು?
ಇದೇ
ಲೇಟ್ ಹೋದಿಲ್ಲ, ಜಗಳ ಮಾಡಿ.
ಇವ ಮಾಡ್ಯಾನ, ಇವ ಮಾಡ್ಯಾನ, ಇವ್ರು ಮಾಡಿಲ್ಲ ಇಬ್ರೇ.
ನಾನು ಇಲ್ಲೇ ಇದ್ರದ್ದು.
ಏ ನಾ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ.
ದುಬೈದ ಮತ್ ಕೇಕಿಂದ ಒಮ್ಮೆ ಇದು ಒಂದ್ ಯಾವ್ದ ಅಂಗಡಿಗೆ ಹೋಯ್ತು, ಪಾಸ್ತಾ ಏನ ಹತ್ರ ಹೋಯ್ತು.
ಹಾ, ಹೀಗೆ ಹೇಳಿ, ಮಿಸ್ಟರ್ ಹಳ್ಳಿ ಹುಡುಗ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಮಿಸ್ಟರ್ ಹಳ್ಳಿ ಹುಡುಗ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ಅದ್ರಾಗ ನಮ್ಮ ಮಾವಂದ ಮಾಡಿ
ಏನ್ ಮಾಡ್ಬೇಕು? ಸಬ್ಸ್ಕ್ರೈಬ್, ಲೈಕ್ ಮಾಡ್ರಿ. Thank you.
ಒಂದ್ ಸೆಲ್ಫಿ
ಏ, ಎಲ್ಲಿ ಎಲ್ಲಿ ಕ್ಯಾಮ್ರಾ ಎಲ್ಲಿ?
ನಿಂದ ಫೋನ್ ತೋರೋ ಮಾವ ನಮ್ ತಾನ.
ಹೌದಾ? ಒಂದೇ ನಿಮಿಷ ಹೋಗ್ಬಿಡಿ, ಇವ್ರನ್ನ ಮುಗಿಸಿ ಹೋಗ್ಬಿಡ್ತೀನಿ.
ಅಲ್ಲೆಲ್ಲ ಟ್ಯಾಂಕ್ ಹೋಗ್ಲೇನಿ.
ಅದು ಬರುತ್ತಾ ತನ್ನಷ್ಟಿಗೆ ಎಲ್ಲ ಕಡೆ ಬರುತ್ತೆ.
ಗಡದ ರೋಡ ಸಿಟಿತ್ತು ಹಾಕ್ನಿ.
ಹಾ ಹಾ
ಒಂದ್ ನಿಮಿಷ ಬೇಗ ಬಾ ಇಲ್ಲಿ,
ಬಂತರಿ ಸ್ವಲ್ಪ
ಅರ್ಜೆಂಟ್ ಐತ್ ಬಾರ ಹೋಮ್ರೆ, ಬೇಗ ಬಾ.
ಮಿಸ್ಟರ್ ಹಳ್ಳಿ ಹುಡುಗ. ಹಾ, ಹಳ್ಳಿ ಹುಡುಗ. Dance group, how are you?
ಮಾವ ಸೆಲ್ಫಿ
ಹೇಳ್ರಿ.
ಮಾಡಿವಲ್ಲ ಮಾಡಿವಲ್ಲ ನಾವು. ಓ ದರ್ಶಲ ಮಾಡಿ ನಾನು ಮಾಡಿ ದುಬೈ ಮತ್ ಮತ್ ಕೇಕಿಂದ ಒಂದ್ ಇದು ಒಂದ್ ಯಾವ್ದ ಅಂಗಡಿಗೆ ಹೋಯ್ತು, ಪಾಸ್ತಾ ಏನ ಹತ್ರ ಹೋಯ್ತು.
ಹೇಳಿ.
ಅದ್ರಾಗ ಮಾವಂದ ಮಾಡಿ
ಸಬ್ಸ್ಕ್ರೈಬ್, ಲೈಕ್ ಮಾಡ್ರಿ. Thank you.
Welcome.
ಏ, ಎಲ್ಲಿ ಎಲ್ಲಿ ಕ್ಯಾಮ್ರಾ ಎಲ್ಲಿ?
ನಿಂದ ಫೋನ್ ತೋರೋ ಮಾವ ನಮ್ ತಾನ.
ಹೌದಾ? ಒಂದೇ ನಿಮಿಷ ಹೋಗ್ಬಿಡಿ, ಇವ್ರನ್ನ ಮುಗಿಸಿ ಹೋಗ್ಬಿಡ್ತೀನಿ.
ಅಲ್ಲೆಲ್ಲ ಟ್ಯಾಂಕ್ ಹೋಗ್ಲೇನಿ.
ಅದು ಬರುತ್ತಾ ತನ್ನಷ್ಟಿಗೆ ಎಲ್ಲ ಕಡೆ ಬರುತ್ತೆ.
ಬಂದ್ರ ಬರ್ರಿ ಆಡ್ತೀನಿ. ಯಾರಾಗ ಒಂದ ತೊಲ ಬಂದಿರ್ತಾವ, ಯಾರಾಗ ಒಂದ ಯಾರಾಗ ಒಂದ ತೊಲ ಬಂದಿರ್ತಾವ.
ಬಸ್ನೇ ಸಿಕ್ಕಿದ್ರಲ್ಲ, ದುಬೈ DRESS ಹಾಕೊಂಡು ಅಂತ ಬಂದ. ಅದೇ ಹೇಳಲ್ಲ.
ಹೌದಾ? ನಮ್ ದೊಡ್ಡ ಯಾವ ಏ ಸ್ವಲ್ಪ ಸೈಡ್ ತರ್ಕೊ. ಸ್ವಲ್ಪ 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 ಗಡದ ಕೂಡ ಸಿಟಿತ್ತು ಹಾಕ್ನಿ.
ಈಗ ನಾನು ಹೋಗ್ತಾ ಇರೋದು ನಮ್ಮ ಹಳೆಯ ಎಲ್ಲ ಫ್ರೆಂಡ್ಸು ಮತ್ತು ಊರಿನ ಒಂದು ಬಲಗೈ ಅಂತಲೇ ಹೇಳ್ಬೋದು. ಇವರೆಲ್ಲ ಒಂದು ಗ್ರೂಪ್ ಇದೆ. ಏನೇ ಕಾರ್ಯಕ್ರಮ ಇದ್ರೂ ಅದನ್ನು ನಾವು ಊರಿಂದ ಏನೇ ಕಾರ್ಯಕ್ರಮ ಇದ್ರೂ ಅದನ್ನು ಒಗ್ಗಟ್ಟಾಗಿ ಅಚ್ಚುಕಟ್ಟಾಗಿ ಮಾಡಿಕೊಳ್ಳೋ ನಮ್ಮೆಲ್ಲ ಫ್ರೆಂಡ್ಸ್ಗೂ ತುಂಬ ತುಂಬ ಧನ್ಯವಾದಗಳು.
ಎಲ್ಲ ಬರ್ತೈತೆ ತಗೋರಿ ಇದ್ರಾಗ.
ಯಾವುದೇ ಕಾರ್ಯಕ್ರಮ ಆಗಲಿ ತುಂಬ ಅದ್ಧೂರಿಯಾಗಿ ಮಾಡಿ ಒಂಚೂರು ಬೇಜಾರು ಮಾಡ್ಕೊಳ್ಳದೆ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡ್ತಾರೆ. ನಿಮಗೆಲ್ಲರಿಗೂ thanks my friends.
ನಾವು ಬರ್ತೀವಿ ಇದ್ರಿಗೆ ಹೋಗೋದೇ ಬರ್ಬೇಕು, ನಮ್ದು ಇದ್ರಿಗೆ ಹೋಗೋದು.
ಇದು ಹಾಕೊಂಡ್ ಬಂದಿದ್ದೆ ಸ್ವಲ್ಪ ಜಾತ್ರೆಗೆ ಹೋಗೋಣ ಅಂತ. ಎಲ್ಲ ಬರ್ತೈತೆ ತಗೋರಿ ಇದ್ರಾಗ, ಎಲ್ಲಾರು ಬರ್ತೀವಿ. ನಾ ಹೇಳ್ತೀನಿ. ಹಬೀಬಿ ಕಮ್ ಟು ಹಡಗಲಿ ಜಾತ್ರೆ. ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಜಾತ್ರೆಯಲ್ಲಿ ನಿಮ್ಮ ಎಲ್ಲರಿಗೂ ಸ್ವಾಗತ. ಏ ಈ ಕಡೆ ಬರ್ರಿ, ಈ ಕಡೆ ಲೈಟ್. ಓಯ್ ಈ ಕಡೆ ಈ ಕಡೆ ಲೈಟ್ ಲೈಟ್ ಚಂದ. ಹಾ ಹಂಗೊಡಿ. ಅಜ್ಜಾರ್ ಅಂತ ಹೇಳಿದ್ರಿ ನೀವ?
ಅಜ್ಜರ್ನ ಅಂದ್ರ ದೇವ್ರ ಅಜ್ಜರ ಅಂದ್ರ ದೇವ್ರ ಅಜ್ಜರ ಹಂಗಾರ ಕಾಲ್ಸ ಮಾಡಂಬ ಬಾ ಅಂತ.
ಏ ಇಲ್ಲ ಇಲ್ಲ ಗಲೀಬ. ಏ ಹರ್ಷದ್ ಹೇಗಿದೆ ಡ್ರೆಸ್? ಎಲ್ಲಿದ್ರ ಮಮ್ಮಿ? ಹೆಂಗಿದೆ ಡ್ರೆಸ್? ನಾವು ಹಾ ಬ್ಲಾಗ್ ಮಾಡ್ತೀವಿ. ಫುಲ್ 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 ಸೆಲ್ಫಿ ತೆಗ್ದಿದ್ದೆ ತೆಗ್ದಿ ಎಲ್ರು. ದೂರದಲ್ಲ ಹೋಗ್ ಬರ್ರಿ ಗುಡಿಗೆ. ಹಾ ಗೊತ್ತಾಗಿಲ್ಲ ಅಂತ ಕಾಣ್ತದೆ ಈ ಡ್ರೆಸ್ ನಮ್ಗೆ. ಸಲಾಮ್ ಅಲೈಕುಮ್. ಹೆಂಗಿದೆ ಡ್ರೆಸ್? ಎಲ್ಲಿದೆ ಸಣ್ಣವ್ರ? ಹೌದಾ? ಎಲ್ಲ ಓಡಾಡಿಬಿಟ್ಟು ಹಾಕೊಂಡಿದ್ನ. ಏ ಹರ್ಷನ್, ನಾನು ಯಾರ ಹೋಗೋಣ? ಆಯ್ತು.
ಎಂಬತ್ತು ರೂಪಾಯಿ ತಗೊಳ್ಳೋಣ ಒಂದು. ಇದು ಕೊಡಿ. ಇದು ಹೆಂಗ್ ಲೈಟ್ ಚಾರ್ಜ್ ಮಾಡ್ಬೇಕೇನ ಸೆಲ್ಲಿಂದ? Only hundred rupees take. Burj Khalifa side. ನಮಸ್ಕಾರ ರೀ. ಆ, ಹೆಂಗಾಗಿದೆ ಡ್ರೆಸ್? ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಿ ನೀವು? Thank you. Comment ಮಾಡಿದಿರಿ, thank you. Hi hi hi.
ಎಲ್ಲಿ ದುಬೈದಾಗ ಇರ್ತೀರಿ?
ಹಾ, ಆರಾಮಲ್ಲ?
ಆರಾಮ್. ಏನ್ ಮಾಡ್ತೀರ ಅಲ್ಲಿ ವರ್ಕ್?
ಹಬೀಬಿ ಕೇಫ ಹಾಲಕ್?
ಜಾತ್ರೆ ಮಾಡ್ಕೊಲ್ಲಲ್ಲ ಅಣ್ಣ.
ಹಾ, ಇವ್ರು ನಮ್ ಫ್ಯಾನ್ಸ್ ರೀ.
ಸ್ನ್ಯಾಪ್ ಸ್ನ್ಯಾಪ್.
ನಮ್ ಫೋಟೋ ತೆಗಿ ಸೆಲ್ಫಿ ತೆಗಿಲಿಕ್ಕೆ ಕೇಳಿದ್ರೆ ಸೆಲ್ಫಿ ತೆಗಿತಾ ಇದಾರೆ.
ಹೌದೌದು ಹೌದೌದು ಹೌದು.
ನೀವು ನಮ್ ಫ್ಯಾನ್ಸ್ ಅಲ್ಲ? ಯೂಟ್ಯೂಬ್ ಚಾನಲ್ ನೋಡ್ತೀರಿ ಇಲ್ಲ ನಂದು?
ನೋಡ್ತೇವಲ್ಲ.
ಒಂದು ಕಮೆಂಟ್ ಮಾಡಿಲ್ಲ, ಒಂದು ಕಮೆಂಟ್ ಮಾಡಿ ಅಲ್ಲ ನೀವು?
ಅಪ್ಪಾಜಿ ಸಬ್ಸ್ಕ್ರೈಬ್ ಅದಲ್ಲ ನಿಮ್ ಚಾನೆಲ್ಗೆ. ನಾವ್ ಮಾಡಿಲ್ಲ, ಅಪ್ಪಾಜಿ ನೋಡ್ತಾರಲ್ಲ.
ಹಾ,
ನಾವ್ ಇನ್ಸ್ಟಾದಾಗ ಕಮೆಂಟ್ ಕೊಡ್ತೇವಿ.
ಓಕೆ, ಜಾತ್ರೆ ಮಾಡು ಬನ್ನಿ.
ನಿನ್ನ ಐಡಿ, ನಿನ್ನ ಐಡಿ, ನಿಮ್ಮ ಐಡಿ ಇನ್ಸ್ಟಾದಾಗ.
ಹಾ, ಯಾವ್ದ್ರಾಗ? ಇನ್ಸ್ಟಾದಾಗ ನೋಡ್ರಿ, ನಮ್ಮೂರಾಗ ಏನೇನ್ ಬಂದ ಅಂತೆಲ್ಲ ತೋರಿಸ್ತೀನಿ. ಹೋಗೋಣ.
ನೋಡಲ್ಲಿ ದುಬೈನಲ್ಲಿ. ದುಬೈದಾಗ.
ಹೇ ಗೈಸ್, ನೋಡಿದ್ರಲ್ಲ ಈ ನಮ್ಮ ಹಡಗಲಿ ಜಾತ್ರೆಯ ಒಂದು ಅರಬಿ ಡ್ರೆಸ್ ನಲ್ಲಿ ರಿಯಾಕ್ಷನ್ ವಿಡಿಯೋನ ಮಾಡ್ಲಿಕ್ಕೆ ಹೋಗಿದೆ. ತುಂಬಾ ಜನ ಇಷ್ಟಪಟ್ರು. ಮತ್ತೆ ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್, thank you.